ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 99ನೆಯ ಅಧ್ಯಾಯವಾದ ಗಾಯತ್ರೀ ದೇವಿಯ ಅವತಾರ ವಿಚಾರ, ನಾರಾಯಣ ವ್ರತ, ವರಾಹ ಪುರಾಣ ಮಹಿಮೆ, ಶ್ವೇತ ವಿನೀತಾಶ್ವರ ಕಥೆ, ಅನ್ನದಾನ ಮಹಿಮೆ, ತಿಲದೇನು ದಾನ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ದೇವ, ಅವ್ಯಕ್ತ ಜನ್ಮನಾದ ಬ್ರಹ್ಮನ ದೇಹದಿಂದ ಉದಿಸಿದ ಆ ಮಾಯೆಯು ಅಷ್ಟಭುಜಳಾದ ಗಾಯತ್ರೀ ದೇವಿಯಾಗಿ ಚೈತ್ರಾಸುರನೊಡನೆ ಯುದ್ಧವನ್ನು ಮಾಡಿದಳು. ಆನಂದಾದೇವಿಯೇ ದೇವಕಾರ್ಯ ನಿರ್ವಾಹಕ್ಕಾಗಿ ಬ್ರಹ್ಮನಿಂದ ಪ್ರೇರಿತಳಾಗಿ ಮಹಿಷಾಸುರ ವಧೆಯನ್ನು ಮಾಡಲು ಬಳಿಕ ವೈಷ್ಣವಿ ಎಂಬ ಹೆಸರನ್ನು ಹೇಗೆ ಪಡೆದಳು ಎಂಬುದನ್ನು ನನಗೆ ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಇವಳು ಲೋಕಹಿತೆಯೂ ಶಿವನಿಗೆ ಅತಿ ಪ್ರಿಯೆಯೂ ಆದ ಗಂಗೆ. ಸರ್ವಜ್ಞನು ಇವಳಿಗೆ ತಾನು ಕೊಟ್ಟಿರುವ ಶಿರಸ್ಥಾನವನ್ನು ಸ್ವಲ್ಪವಾದುದೆಂದು ಭಾವಿಸಿರುವನು. ಸ್ವಯಂಭುವ ಮನ್ವಂತರದಲ್ಲಿ ವೈಷ್ಣವೀ ದೇವಿಯಿಂದ ಮಂದರಗಿರಿಯಲ್ಲಿ ಮಹಿಷಾಸುರನು ಹತನಾದನು. ಬಳಿಕ ಮಹಾಬಲ ಪರಾಕ್ರಮಗಳುಳ್ಳ ಆ ಚೈತ್ರಾಸುರನೆಂಬ ಮತ್ತೊಬ್ಬನು ವಿಂಧ್ಯ ಪರ್ವತದಲ್ಲಿ ನಂದಾದೇವಿಯಿಂದ ಹತನಾದನು. ಅಥವಾ ದೇವಿಯೆಂದರೆ ಜ್ಞಾನಶಕ್ತಿಯೆಂದು, ಮಹಿಷನೆಂದರೆ ಮೂರ್ತೀಭವಿಸಿದ ಅಜ್ಞಾನವೆಂದು ಅರಿಯಬಹುದು. ಜ್ಞಾನವು ಅಜ್ಞಾನವನ್ನು ನಾಶ ಮಾಡುವುದೆಂಬುದರಲ್ಲಿ ಸಂದೇಹವಿಲ್ಲ. ಜ್ಞಾನಾಜ್ಞಾನಗಳಿಗೆ ಮೂರ್ತಿಯುಂಟೆಂಬ ಪಕ್ಷದಲ್ಲಿ ಇತಿಹಾಸವು ಬರುವುದು. ಮೂರ್ತಿಯಿಲ್ಲವೆಂಬ ಪಕ್ಷದಲ್ಲಿ ವೇದವಾದಿಗಳು ವೇದವಾಕ್ಯಗಳಿಂದ ಆ ಜ್ಞಾನಶಕ್ತಿಯು ಏಕರೂಪಳಾಗಿ ಹೃದಯದಲ್ಲಿರುವಳೆಂದು ಸ್ಥಾಪಿಸುವರು. ದೇವಿ, ಈಗ ನಾನು ಹೇಳುವ ಪಂಚಪಾತಕ ನಾಶಕವೂ ಪುತ್ರಧನಪ್ರದವೂ ಆದ ದೇವದೇವನಾದ Vishnu ವಿನ ಪೂಜೆಯ ವಿಚಾರವನ್ನು ಕೇಳು.
ಈ ಜನ್ಮದಲ್ಲಿ ದಾರಿದ್ರ್ಯ ವ್ಯಾಧಿಯಿಂದಾಗಲಿ ಕುಷ್ಠಾದಿ ವ್ಯಾಧಿಯಿಂದಾಗಲಿ ಪೀಡಿತರಾದವರು, ಕಾಂತಿಹೀನರು, ಪುತ್ರರಿಲ್ಲದವರು ಶ್ರೀದೇವಿ ಯುಕ್ತನಾಗಿ ಮಂಡಲದಲ್ಲಿರುವ ದೇವದೇವನಾದ ನಾರಾಯಣನನ್ನು ಸಂದರ್ಶಿಸಿದಲ್ಲಿ ಅವರಿಗೆ ಒಡನೆಯೇ ಆಯುರಾರೋಗ್ಯ ಐಶ್ವರ್ಯಗಳು, ಪುತ್ರಸುಖವೂ ಲಭಿಸುವವು. ದೇವಿ ಶುಭೆ, ಎಲ್ಲ ದ್ವಾದಶಿಗಳಲ್ಲೂ ಆಗಲಿ, ಮುಖ್ಯವಾಗಿ ಕಾರ್ತಿಕ ಶುದ್ಧ ದ್ವಾದಶಿಯಲ್ಲಾಗಲಿ, ಸಂಕ್ರಾಂತಿಯಲ್ಲಾಗಲಿ, ಚಂದ್ರ ಸೂರ್ಯಗ್ರಹಣ ಕಾಲದಲ್ಲಾಗಲಿ ಗುರುವು ವಿಧಿಪೂರ್ವಕವಾಗಿ ಪೂಜಿಸಿ ತೋರಿಸುವ ಮಂತ್ರಮೂರ್ತಿಯು ಅಯೋನಿಜನೂ ಪರದೇವನೂ ಆದ ಹರಿನಾರಾಯಣನನ್ನು ಸಂದರ್ಶಿಸುವ ಮನುಷ್ಯನಿಗೆ ಒಡನೆಯೇ ಸಂತೋಷ ಉಂಟಾಗುವುದು, ಪಾಪನಾಶವೂ ಆಗುವುದು. ಸಾಮಾನ್ಯ ದೇವತೆಗಳಿಗೂ ಆಗುವುದರಲ್ಲಿ ಸಂದೇಹವಿಲ್ಲ. ಗುರುವು ಈ ವ್ರತವನ್ನು ಮಾಡುವ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಭಕ್ತರನ್ನು ಒಂದು ವರ್ಷಕಾಲ ಜಾತಿ ಶೌಚ ಕರ್ಮಾದಿಗಳಲ್ಲಿ ಪರೀಕ್ಷಿಸಬೇಕು. ಬಳಿಕ ತನ್ನ ಬಳಿಗೆ ಬಂದ ಅವರನ್ನು ಮನಃಪೂರ್ವಕವಾಗಿ ಭಕ್ತರೆಂದು ಪರಿಗ್ರಹಿಸಬೇಕು. ಶಿಷ್ಯರು ಭಕ್ತಿವಂತನಾದ ಗುರುವಿನಿಂದ ಪರಮಾತ್ಮನ ಸ್ವರೂಪವನ್ನರಿತು Vishnu ವಿನಲ್ಲಿ ಹೇಗೋ ಹಾಗೆಯೇ ಗುರುವಿನಲ್ಲೂ ವರ್ಷಕಾಲ ಸ್ಥಿರವಾದ ಭಕ್ತಿಯನ್ನು ಇಡಬೇಕು. ವರ್ಷವು ಪೂರ್ತಿಯಾದ ಬಳಿಕ ಗುರುವಿಗೆ ಸಂತೋಷವನ್ನು ಉಂಟು ಮಾಡಬೇಕು. ಪೂಜ್ಯನೇ, ತಪೋಧನನೇ, ನಿನ್ನ ಅನುಗ್ರಹದಿಂದ ವಿಶೇಷವಾಗಿ ಐಹಿಕ ಲಕ್ಷ್ಮಿಯನ್ನು, ಬಳಿಕ ಸಂಸಾರ ಸಾಗರೋತ್ತಾರಣವನ್ನು ಬಯಸುತ್ತೇವೆ ಎಂದು ಮುಂದಿರುವ ಗುರುವನ್ನು Vishnu ವಿನಂತೆಯೇ ಪೂಜಿಸಬೇಕು. ಪೂಜಿತನಾದ ಗುರುವಿನೊಡನೆ ಕಾರ್ತಿಕ ಶುದ್ಧ ದಶಮಿಯ ದಿನ ಕ್ಷೀರವೃಕ್ಷದ ದಂತಕಾಷ್ಠವನ್ನು ಸಮಂತ್ರವಾಗಿ ಅಗಿದು ಹಲ್ಲನ್ನುಜ್ಜಿ ದೇವದೇವನ ಸನ್ನಿಧಿಯಲ್ಲಿ ಮಲಗಬೇಕು.
ತಿಳುವಳಿಕೆಯುಳ್ಳ ಶಿಷ್ಯನು ಕಂಡ ಕನಸನ್ನು ಗುರುವಿಗೆ ತಿಳಿಸಬೇಕು. ಕೇಳಿದ ಪರಮಗುರುವು ಅದರ ಶುಭಾಶುಭಗಳನ್ನು ಗಮನಿಸಬೇಕು. ಏಕಾದಶಿಯ ದಿನ ಸ್ನಾನ ಮಾಡಿ ಉಪವಾಸದಿಂದ ದೇವಾಲಯಕ್ಕೆ ಹೋಗಬೇಕು. ಗುರುವು ಭೂಮಿಯ ಮೇಲೆ ಮಾಡಿರುವ ಮಂಡಲದಲ್ಲಿ ವರ್ತಿಸಬೇಕು. ಪಂಡಿತನಾದ ಗುರುವು ಭೂಮಿಯನ್ನು ಬಗೆ ಬಗೆಯ ಲಕ್ಷಣಗಳಿಂದ ಸರಿಯಾಗಿರುವುದನ್ನು ನೋಡಿ ವಿಧಿಪೂರ್ವಕವಾಗಿ 16 ಅರೆಗಳುಳ್ಳ ಚಕ್ರವನ್ನು, ಸರ್ವತೋಭದ್ರವನ್ನು ಅಥವಾ ಅಷ್ಟಪತ್ರ ಪದ್ಮವನ್ನು ಕಾಣುವಂತೆ ಬರೆಯಬೇಕು. ಶಿಷ್ಯರಿಗೆ ಪ್ರಯತ್ನಪೂರ್ವಕವಾಗಿ ಬಿಳಿಯ ಬಟ್ಟೆಯಿಂದ ಕಣ್ಣನ್ನು ಕಟ್ಟಬೇಕು. ಬ್ರಹ್ಮ, ಕ್ಷತ್ರಿಯ, ವೈಶ್ಯ ವರ್ಣಾನುಕ್ರಮವಾಗಿ ಬೊಗಸೆಯಲ್ಲಿ ಹೂವುಳ್ಳ ಅವರನ್ನು ಮಂಡಲದ ಹತ್ತಿರಕ್ಕೆ ಬರಮಾಡಬೇಕು. ಪಂಡಿತನಾದ ಗುರುವು ಗಂಧವನ್ನು ಬಳಿಯುವುದರಿಂದ ಅಷ್ಟಪತ್ರ ಮಂಡಲವನ್ನು ಮಾಡಿದ್ದರೆ ಮೊದಲು ಪೂರ್ವದ ಪತ್ರದಲ್ಲಿ ದೇವನಾದ ಇಂದ್ರನನ್ನು ಪೂಜಿಸಬೇಕು. ಬಳಿಕ ಶುಭಕರವಾದ ಆಗ್ನೇಯದಲ್ಲಿ ಅಗ್ನಿಯನ್ನು ಪೂಜಿಸಬೇಕು. ಹಾಗೆಯೇ ದಕ್ಷಿಣ ದಿಕ್ಕಿನಲ್ಲಿ ಯಮನನ್ನು, ನೈಋತ್ಯದಲ್ಲಿ ನಿರುತಿಯನ್ನು, ಪಶ್ಚಿಮದಲ್ಲಿ ವರುಣನನ್ನು, ವಾಯವ್ಯದಲ್ಲಿ ವಾಯುವನ್ನು ಆವಾಹಿಸಬೇಕು. ಕುಬೇರನನ್ನು ಉತ್ತರದಲ್ಲೂ ರುದ್ರನನ್ನು ಈಶಾನ್ಯದಲ್ಲೂ ಆವಾಹನೆ ಮಾಡಿ ದಿಕ್ಷೇತ್ರದಲ್ಲಿರುವ ಅವರನ್ನೆಲ್ಲ ವಿಧಿಪೂರ್ವಕವಾಗಿ ಪೂಜಿಸಿ ಪದ್ಮ ಮಧ್ಯದಲ್ಲಿ ಪರಮೇಶ್ವರನಾದ Vishnu ವನ್ನು ಪೂಜಿಸಬೇಕು. ಪೂರ್ವದಳದಲ್ಲಿ ಬಲರಾಮನನ್ನು, ದಕ್ಷಿಣ ದಳದಲ್ಲಿ ಪ್ರದ್ಯುಮ್ನನನ್ನು, ಪಶ್ಚಿಮ ದಳದಲ್ಲಿ ಅನಿರುದ್ಧನನ್ನು, ಉತ್ತರ ದಳದಲ್ಲಿ ಸರ್ವಪಾತಕ ನಾಶಕನಾದ ವಾಸುದೇವನನ್ನು ಪೂಜಿಸಬೇಕು. ಈಶಾನ್ಯದಲ್ಲಿ ಶಂಖವನ್ನು, ಆಗ್ನೇಯದಲ್ಲಿ ಚಕ್ರವನ್ನು, ದಕ್ಷಿಣದಲ್ಲಿ ಗದೆಯನ್ನು, ವಾಯವ್ಯದಲ್ಲಿ ಪದ್ಮವನ್ನು, ಈಶಾನ್ಯದಲ್ಲಿ ಒನಕೆಯನ್ನು, ದಕ್ಷಿಣದಲ್ಲಿ ಗರುಡನನ್ನೂ ಇಟ್ಟು ಪೂಜಿಸಬೇಕು. ಬುದ್ಧಿವಂತನಾದವನು ಲಕ್ಷ್ಮಿಯನ್ನು ದೇವದೇವನ ಎಡಗಡೆಯಲ್ಲಿ ಸ್ಥಾಪಿಸಬೇಕು. ಧನುಸ್ಸನ್ನು ಖಡ್ಗವನ್ನು ದೇವದೇವನ ಮುಂದೆ ಇರಿಸಬೇಕು.
ಶ್ರೀವತ್ಸವನ್ನು, ಒಂಬತ್ತನೆಯದಾದ ಕೌಸ್ತುಭವನ್ನು ಕಲ್ಪಿಸಬೇಕು. ದೇವದೇವನಾದ ಜನಾರ್ದನನನ್ನು ಹೀಗೆ ಕ್ರಮವಾಗಿ ಪೂಜಿಸಿ 8 ದಿಕ್ಕಿನ ದಳಗಳಲ್ಲೂ 8 ಕಲಶಗಳನ್ನು ವಿಧಿಯಂತೆ ಇಟ್ಟು ಒಂಬತ್ತನೆಯದಾದ ವೈಷ್ಣವ ಕಲಶವೊಂದನ್ನು ಅಲ್ಲಿಡಬೇಕು. ಮುಕ್ತಿಯನ್ನು ಬಯಸುವ ಭಕ್ತನಿಗೆ ವೈಷ್ಣವ ಕಲಶದಿಂದ ಸ್ನಾನ ಮಾಡಿಸಬೇಕು. ಸಿರಿಯನ್ನು ಬಯಸುವವನಿಗೆ ಪೂರ್ವದಿಕ್ಕಿನ ಐಂದ್ರ ಕಲಶದಿಂದಲೂ, ಹೆಚ್ಚಾದ ಪ್ರತಾಪವನ್ನು ಬಯಸುವವನಿಗೆ ಆಗ್ನೇಯ ಕಲಶದಿಂದಲೂ ಸ್ನಾನ ಮಾಡಿಸಬೇಕು. ಹೀಗೆಯೇ ಮರಣವನ್ನು ಜಯಿಸಬೇಕೆನ್ನುವ ಭಕ್ತನಿಗೆ ದಕ್ಷಿಣ ದಿಕ್ಕಿನ ಕಲಶದಿಂದಲೂ, ದುಷ್ಟರನ್ನು ಧ್ವಂಸ ಮಾಡಬೇಕೆನ್ನುವವನಿಗೆ ನೈಋತ್ಯದ ಕಲಶದಿಂದಲೂ ಸ್ನಾನವು ಉಚಿತವಾದುದು. ಶಾಂತಿಗೆ ಪಶ್ಚಿಮದ ಕಲಶದಿಂದಲೂ, ಪಾಪನಾಶಕ್ಕೆ ವಾಯವ್ಯದ ಕಲಶದಿಂದಲೂ, ಐಶ್ವರ್ಯಕ್ಕೆ ಉತ್ತರದ ಕೌಬೇರ ಕಲಶದಿಂದಲೂ ಸ್ನಾನವು ವಿಹಿತವಾಗಿದೆ. ಜ್ಞಾನಲಾಭಕ್ಕೂ ಲೋಕಪಾಲಕ ಪದವಿಗೂ ರೌದ್ರಕುಂಭದಿಂದ ಸ್ನಾನವು ಅಗತ್ಯವಾದುದು. ಒಂದೊಂದು ಕಲಶೋದಕದಿಂದ ಸ್ನಾನ ಮಾಡಿದವನೇ ಸರ್ವ ಪಾಪಗಳನ್ನು ಕಳೆದುಕೊಳ್ಳುವನು. ಅವನಿಗೆ ಪೂರ್ಣ ಜ್ಞಾನವು ಉಂಟಾಗುವುದು, ಶ್ರೀಮಂತನಾಗುವನು. ವಿದ್ವಾಂಸನಾಗಿ 9 ಕಲಶೋದಕದಿಂದಲೂ ಸ್ನಾನ ಮಾಡುವ ಬ್ರಾಹ್ಮಣನ ವಿಚಾರವನ್ನು ಹೇಳಬೇಕಾದುದೇನು? ಅವನು ಪಾಪರಹಿತನಾಗಿ ಒಡನೆಯೇ Vishnu ಸಮಾನನಾಗುವನು ಅಥವಾ ರಾಜನಾಗುವನು. ಅಥವಾ ಎಲ್ಲ ದಿಕ್ಕುಗಳಲ್ಲೂ ಲೋಕಪಾಲಕರನ್ನು ಅನುಕ್ರಮವಾಗಿ ಶಾಸ್ತ್ರವನ್ನರಿತವನು ಸ್ವಶಾಸ್ತ್ರೋಕ್ತ ಕ್ರಮದಿಂದ ಪೂಜಿಸಬೇಕು. ಪ್ರಸನ್ನವಾದ ಬುದ್ಧಿಯುಳ್ಳವನಾಗಿ ಹೀಗೆ ಲೋಕಪಾಲಕರಾದ ದೇವತೆಗಳನ್ನು ಚೆನ್ನಾಗಿ ಪೂಜಿಸಿ ಅನಂತರ ಕಣ್ಣು ಕಟ್ಟಿಸಿಕೊಂಡಿರುವ ಶಿಷ್ಯರನ್ನು ಪ್ರದಕ್ಷಿಣವಾಗಿ ಅಲ್ಲಿಗೆ ಬರಮಾಡಬೇಕು. ಅವರನ್ನು ಅಗ್ನಿ, ವರುಣ, ವಾಯು, ಚಂದ್ರ ಮಂತ್ರಗಳಿಂದ ಅಭಿಮಂತ್ರಿಸಿ ಪ್ರೋಕ್ಷಿಸಿ ಬಳಿಕ ಸಿದ್ಧಾಂತಗಳನ್ನು ಉಪದೇಶಿಸಬೇಕು.
ಅನಿಂದ್ಯರಾದ ಬ್ರಾಹ್ಮಣರನ್ನು, ವೇದಗಳನ್ನು, Vishnu ವನ್ನು, ಬ್ರಹ್ಮನನ್ನು, ರುದ್ರನನ್ನು, ಆದಿತ್ಯನನ್ನು, ಅಗ್ನಿಯನ್ನು, ಲೋಕಪಾಲಕರನ್ನು, ಬಳಿಕ ಗ್ರಹಗಳನ್ನು, ಗುರುಗಳನ್ನು, ವೈಷ್ಣವರನ್ನು ಮೊದಲು ದೀಕ್ಷಿತನಾದ ಮನುಷ್ಯನು ಸಿದ್ಧಾಂತ ಅಥವಾ ಆಚಾರದಂತೆ ಉಪದೇಶಿಸಿ ಬಳಿಕ ಹೋಮವನ್ನು ಮಾಡಿಸಬೇಕು. ಓಂ ನಮೋ ಭಗವತೆ ಸರ್ವರೂಪಿಣೆ ಹುಂಬಟ ಸ್ವಾಹ ಎಂಬ 16 ಅಕ್ಷರವುಳ್ಳ ಮಂತ್ರದಿಂದ ಉರಿಯುತ್ತಿರುವ ಅಗ್ನಿಯಲ್ಲಿ ಹೋಮ ಮಾಡಬೇಕು. ದೇವದೇವನ ಸನ್ನಿಧಿಯಲ್ಲಿ 3 ಆಹುತಿಗಳಿಂದ ಗರ್ಭಾಧಾನಾದಿ ಕರ್ಮಗಳನ್ನು ಸರಿಯಾಗಿ ಮಾಡಬೇಕು. ಹೋಮವಾದ ಬಳಿಕ ವ್ರತಿಯಾದವನು ಗುರುದಕ್ಷಿಣೆಯನ್ನು ಕೊಡಬೇಕು. ಆನೆ, ಕುದುರೆ, ಕಡಗ ಮೊದಲಾದುವನ್ನು, ಸುವರ್ಣ, ಗ್ರಾಮ ಮೊದಲಾದವುಗಳನ್ನು ಪ್ರಾಜ್ಞನಾದ ದೊರೆಯು ಗುರುವಿಗೆ ಕೊಡಬೇಕು. ಮಧ್ಯಮ ಸ್ಥಿತಿಯವರು ಅವರ ಅನುಕೂಲವಿದ್ದಷ್ಟನ್ನು ಕೊಡಬಹುದು. ಭೂದೇವಿ, ಹಾಗೆ ಮಾಡುವುದರಿಂದ ಉಂಟಾಗುವ ಪುಣ್ಯವನ್ನು, ಮಹಿಮೆಯನ್ನು 100 ವರ್ಷಗಳಲ್ಲೂ ಹೇಳಲು ಸಾಧ್ಯವಿಲ್ಲ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 99ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.